ವೀಕ್ಷಕರೇ ನಮಸ್ಕಾರ. ವಿ ಜಿ ಬಿ ನ್ಯೂಸ್ ಸುದ್ದಿ ಸಂಸ್ಥೆಯ ವತಿಯಿಂದ ನಾವು ಲೋಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದರ ಬಗ್ಗೆ ಚುನಾವಣಾ ಸಮೀಕ್ಷೆಯನ್ನು ಬೆಂಗಳೂರಿನ ಹಲವಾರು ಕಡೆಗಳಲ್ಲಿ ಮಾಡ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ ಬಿಸಿಯ ಧಗೆ ಏರ್ದಂಗೆನೇ ಲೋಕಸಮರದ ಧಗೆ ಕೂಡ ಏರ್ತಾ ಇದೆ ದಿನೇ ದಿನೇ. ಹಾಗಾಗಿ ಜನರ ಅಭಿಪ್ರಾಯ ಏನು, ಅವ್ರು ಏನು ಅಂದ್ಕೊಂಡಿದ್ದಾರೆ, ಅವ್ರ ನಿರೀಕ್ಷೆಗಳೇನಿದೆ, ಅದನ್ನೆಲ್ಲ ಕೇಳಿ ತಿಳ್ಕೊಳ್ಳೋ ಅಂಥ ಒಂದು ಚಿಕ್ಕ ಪ್ರಯತ್ನ ನಮ್ಮ ಕಡೆಯಿಂದ. ನೀವೆಲ್ಲರೂ ಇದನ್ನ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ, ಜನರ ಅಭಿಪ್ರಾಯಗಳೇನಿದೆ ಅಂತ ಸಂಗ್ರಹಿಸಿರೋದನ್ನ ನೋಡೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು, ಯಾವ ಕ್ಷೇತ್ರ?
Manoj, bang Bangalore north.
Bengaluru north. Sir, ಈ ಬಾರಿ ಯಾರು ಗೆಲ್ಬೋದು ನಿಮ್ಮ ಕ್ಷೇತ್ರದಲ್ಲಿ?
ಶೋಭಾ ಕರಂದ್ಲಾಜೆ ಗೆಲ್ಬೋದು ಅನ್ಸುತ್ತೆ.
ಸರ್, ಕಳೆದ ಎರಡು ಬಾರಿಯಿಂದ ಸದಾನಂದ ಗೌಡರು ಬಿ ಜೆ ಪಿಯಿಂದ ಇಲ್ಲಿ ಗೆದ್ದಿದ್ದಾರೆ. ಅಭಿವೃದ್ಧಿಗಳು ಸಾಕಷ್ಟು ಮಾಡಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯ ಏನು ಅವ್ರ ಬಗ್ಗೆ?
ನಮಗೇನು ಅಭಿವೃದ್ಧಿ ಸದಾನಂದ ಗೌಡ್ರು ಏನೂ ಮಾಡಿಲ್ಲ ಅಂತ ಅನಿಸುತ್ತೆ. ಇಲ್ಲಿ ಲೋಕಲಲ್ಲಿ ಅವರು ಯಾವತ್ತೂ ಎಲ್ಲೂ ಕಾಣಿಸ್ಲಿಲ್ಲ, ಅದೇ ಥರ ಟಾಕ್ ಇದೆ. ನಂದು ಅದೇ ಪ್ರ- ಅಭಿಪ್ರಾಯ.
ಸಾಕಷ್ಟು ಬಾರಿ ಸಂಸದರು ಇಲ್ಲಿ ಕಾಣಿಸ್ಕೊಳ್ಳಲ್ಲ ಅಂತ ನೀವು ಹೇಳ್ತಾ ಇರೋದು.
ಹಾಂ ಹಾಂ ಕಾಣಿಸ್ಕೊಂಡೇ ಇಲ್ಲ. ನಾನಂತೂ ನೋಡೇ ಇಲ್ಲ. ಯಾವುದೋ ಕಾರ್ಯಕ್ರಮಗಳಿಗೂ ಬರಲ್ಲ, ಯಾವುದೋ ಇನಾಗ್ರೇಷನ್ನಲ್ಲೂ ನೋಡಿಲ್ಲ. ಏನು ಕೆಲಸ ಮಾಡಿದ್ದಾರೆ ಅಂತ ಯಾರಿಗೂ ಐಡಿಯಾ ಇಲ್ಲ.
ಅವರಿಂದ ಏನು ನಿರೀಕ್ಷೆ ಇದೆ ನಿಮಗೆ? ಅಥವಾ ಸಂಸದರು ಇಲ್ಲಿ ಆಗೋರಿಂದ ಮುಂದೆ ಇವಾಗ ಶೋಭಾ ಕರಂದ್ಲಾಜೆ ಅವರು ನಿಂತಿದ್ದಾರೆ, ಬಿ ಜೆ ಪಿಯಿಂದ ನಿಂತಿರೋವಂಥದ್ದು, ಅವ್ರು ಗೆದ್ದರು ಅಥವಾ ಕಾಂಗ್ರೆಸ್ ಅವ್ರು ಗೆದ್ದರು ಕೂಡ ನಿಮಗೆ ಏನು ನಿರೀಕ್ಷೆ ಇದೆ ನಿಮ್ಮ ಸಂಸದರಿಂದ? ಇಲ್ಲಿ ಏನು ಅಭಿವೃದ್ಧಿ ಕೆಲಸ ಆಗಬೇಕು ಅಥವಾ ಏನು ಕೆಲಸಗಳ ಕೊರತೆ ಇದೆ?
ಈ ಲೋಕಲಲ್ಲಿ ಎಮ್ ಎಮ್ ಎಲ್ ಎ ಈ ಸ್ಕೂಲು ಅವು ಇವು ಎಲ್ಲ ಎಮ್ ಎಲ್ ಎ ನೋಡಿಕೊಂಡ್ರು. ಈಗ ಬ್ಯಾಂಗ್ಳೂರ್ ನಾರ್ತ್ಗೆ ಪೊಟೆನ್ಷಿಯಲ್ ಇದೆ ಬೆಳೆಯೋದಕ್ಕೆ. I T ಹಬ್ಬಾಗಿ ಬೆಳಿಬೋದು. ಇನ್ನೂ ಏರ್ಪೋರ್ಟ್ ಹತ್ರದಲ್ಲೇ ಇದೆ. ಆದ್ದರಿಂದ ಅದಕ್ಕೆ ಉತ್ತೇಜನ ಕೊಡಬೇಕು. ಯಾಕಂದರೆ ಬೇರೆ ಕಂಪ್ನಿಗಳು ಇಲ್ಲಿ ಬಂದು ಹೂಡಿಕೆ ಮಾಡಬೇಕು. ಅದರಲ್ಲೆಲ್ಲ ಇಂಪ್ರೂವ್ ಆಯಿತು ಅಂತಂದರೆ ಬೆಂಗಳೂರು ಒಂದು ಹಬ್ಬ ಆಗಿರುತ್ತೆ.
ಸರ್, ನೀವು ಇವಾಗ ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ಏನು ಮಾತಾಡ್ತಾ ಇದ್ದೀರಾ, ಇವಾಗ ಕರೆಂಟ್ ಸ್ಟೇಟ್ ಗೌರ್ಮೆಂಟ್ ಕೂಡ ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ಎಷ್ಟೊಂದು ಯೋಜನೆಗಳನ್ನ ಮಾಡ್ತಾ ಇದೆ ಅಥವಾ ಅವ್ರು ಎಷ್ಟೊಂದು ಪ್ಲ್ಯಾನ್ಗಳನ್ನ ತರ್ತಾ ಇದ್ದಾರೆ, ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ?
ಬ್ರ್ಯಾಂಡ್ ಬೆಂಗಳೂರು ಅವ್ರ ಕಾನ್ಸೆಪ್ಟ್ ಚೆನ್ನಾಗಿದೆ ಅಂತ ನನ್ನ ಅಭಿಪ್ರಾಯ. ಅವ್ರು ಅದನ್ನೇ ಲೈಕ್ ಫಾಲೋ ಮಾಡಿ ಅಚೀವ್ ಮಾಡಿದ್ರೆ ಒಳ್ಳೆಯದೇ.
ಸರ್, ಇವಾಗ ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಇವಾಗ ಹೊಸ ಹೊಸ ಪ್ರಾಜೆಕ್ಟ್ಗಳನ್ನ ತರೋದಾಗಿರ್ಬೋದು, ಮೆಟ್ರೋ ಬಗ್ಗೆ ಆಗಿರ್ಬೋದು, ಸಬರ್ಬನ್ ರೈಲ್ ಆಗಿರ್ಬೋದು, ಅಥವಾ ಅದ್ರ ಜೊತೆಗೆ ಇವಾಗ ಟ್ರಾಫಿಕ್ ಪ್ರಾಬ್ಲಮ್ಗೋಸ್ಕರ ಅಂಡರ್ಗ್ರೌಂಡ್ ಟನಲ್ಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಈ ಪ್ರಾಜೆಕ್ಟ್ಸ್ ಬಗ್ಗೆ ಎಲ್ಲ ನಿಮ್ಗೇನು ಅನಿಸುತ್ತೆ? ಬೆಂಗಳೂರು ಬಗ್ಗೆ ನಿಮ್ಮ ನಿರೀಕ್ಷೆ ಅದನ್ನೆಲ್ಲ ಮುಟ್ಟುತ್ತೆ ಅಂತ ಅನಿಸುತ್ತಾ ಅಥವಾ ಅದು ಆಗುತ್ತಾ ಆಗಲ್ವಾ, ನಿಮ್ಗೇನು ಅನಿಸುತ್ತೆ?
ಅಂದರೆ ಕೆಲಸ at least like state government, ನನ್ನ ಅಭಿಪ್ರಾಯದಲ್ಲಿ ಸ್ಟೇಟ್ ಗೌರ್ಮೆಂಟ್ ಮುಂಚೆ ಇದ್ದಿದ್ದು ಬಿ ಜೆ ಪಿ ಸರ್ಕಾರ ಅಟ್ಲೀಸ್ಟ್ ಇನಿಷಿಯೇಟಿವ್ ತಗೊಂಡಿರಲಿಲ್ಲ ಅಂತ ಅನಿಸ್ತು. ಇವ್ರು ತಗೊಂಡಿದ್ದಾರೆ, ಮಾಡ್ತಾರೆ ಬಿಡ್ತಾರೆ, ಅದಿನ್ನೂ ಗೊತ್ತಿಲ್ಲ ನಮಗೆ. ಇನ್ನೂ ಒಂದು ವರ್ಷ ಆಗಿದೆ ಬಂದು, ಈ ಟೈಮ್ ಇದೆ ಅವ್ರಿಗೆ, ಮಾಡಿದ್ರೆ ಒಳ್ಳೇದೇ, ಮಾಡದೇ ಇದ್ದರೆ ಮುಂದಿನ ಸತಿ ಜನ ನೋಡ್ಕೊಳ್ತಾರೆ ಅಷ್ಟೇ, ಏನು ಮಾಡ್ತಾರೋ.
ಸರ್, ಅದರ ಜೊತೆಗೆ ಇವಾಗ ಹೋದ ಸತಿ ಸ್ಟೇಟ್ ಗೌರ್ಮೆಂಟ್ ಅವ್ರು ಇದ್ದಾಗ ನಾವು ಸ್ಟೀಲ್ ಬ್ರಿಡ್ಜ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ಅದಕ್ಕೆ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಸಿಗಲಿಲ್ಲ, ಎಷ್ಟೊಂದು ಜನ ಆ್ಯಕ್ಟಿವಿಸ್ಟ್ಸ್ ಅದಕ್ಕೆ ಪ್ರೊಟೆಸ್ಟ್ ಮಾಡಿದ್ರು. ಈ ಬಾರಿ ಅದೇ ರೀತಿ ಟ್ರಾಫಿಕ್ ಕಂಜೆಷನ್ನ ಸಾಲ್ವ್ ಮಾಡೋದಕ್ಕೋಸ್ಕರ ಸ್ಟೇಟ್ ಗೌರ್ಮೆಂಟ್ ಅವರು ಅಂಡರ್ಗ್ರೌಂಡ್ ಟನಲ್ಸ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸ್ಪೆಸಿಫಿಕ್ ಅದು ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅದೇ ಅಂಡರ್ಗ್ರೌಂಡ್ ಟನಲ್ ಅಂತಂದರೆ ಎಷ್ಟು ಫೀಸಿಬಲ್ ಇದೆ ಅಂತ ನೋಡ್ಬೇಕು ಮೊದಲು, ಆಗತ್ತಾ ಇಲ್ವೋ ಅನ್ನೋದು. ಆಮೇಲೆ ಎನ್ವಿರಾನ್ಮೆಂಟ್ ಅದರಿಂದ ಏನು ಪ್ರಾಬ್ಲಮ್ ಇಲ್ಲದೆ ಇರೋದು ಅದು ಇಂಪಾರ್ಟೆಂಟ್. ಅಂದರೆ ಡೆವಲಪ್ಮೆಂಟ್ ವೈಸ್ ಬಿಟ್ಟು ನೇಚರು ಎಲ್ಲನೂ ಕಾಪಾಡ್ಕೊಬೇಕು. ಇಲ್ಲಾಂದರೆ ಈ ಟ್ರಾಫಿಕ್ಕು, ಈಗ ಬೆಂಗಳೂರು ಬೆಳೆದಿರೋದ್ರಿಂದ ಅದರಿಂದ ಎಷ್ಟು ಒಳ್ಳೆಯದಾಗಿದೆ ಅಷ್ಟೇ ಕೆಟ್ಟದಾಗ್ತಾಯಿದೆ. ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಬೇಕು ಅಷ್ಟೆ.
ಸರ್, ಇವಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಆಗ್ತಾ ಬರ್ತಾ ಇದೆ. ಎಷ್ಟೊಂದು ಹಲವಾರು ಗ್ಯಾರಂಟಿ ಯೋಜನೆಗಳನ್ನ ಘೋಷಿಸಿದ್ದಾರೆ. ಒಂದು ಸತಿ ಬಜೆಟ್ ಕೂಡ ಆಯಿತು. ನಿಮ್ಗೇನು ಅನಿಸುತ್ತೆ, ಇವಾಗ ಒಂದು ವರ್ಷದ್ದು ಕಾಂಗ್ರೆಸ್ ಗೌರ್ಮೆಂಟ್ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆಯಾ ಅಥವಾ ಇನ್ನೂ ಸ್ಲೋ ಪೇಸಲ್ಲಿ ಇದೆಯಾ, ಇನ್ನೂ ಟೇಕ್ ಆಫ್ ಆಗಬೇಕಾ?
ಅಂದರೆ ಗ್ಯಾರಂಟಿಗಳು ವೈಸು ಟೇಕ್ ಆಫ್ ಆಗಿದೆ ಅಂತ ಅನಿಸುತ್ತೆ ಅನಿಸುತ್ತೆ ಬಟ್ ಡೆವಲಪ್ಮೆಂಟ್ ವೈಸ್ ಇನ್ನೂ ಇನ್ನೂ ಟೇಕ್ ಆಫ್ ಆಗೇ ಇಲ್ಲ ಅಂತ ಅನಿಸುತ್ತೆ. ಡೆವಲಪ್ಮೆಂಟ್ ವೈಸ್ ಅಂತಂದರೆ ಈಗ ಆ್ಯಕ್ಚುಲಿ ಇರೋ ಪ್ರಾಬ್ಲಮ್ಸ್ನ ಯಾರೂ ಅಡ್ರೆಸ್ ಮಾಡ್ತಾಯಿಲ್ಲ, ಅದು ಮೇನ್ ಪ್ರಾಬ್ಲಮ್ ಆಗಿದೆ. ಈಗ ನೀರಿನ ಸಮಸ್ಯೆ ಇದೆ, ಈ ಬಿ ಬಿಸಿಲು ಬಿರು ಬಿಸಿಲಲ್ಲೂ ಏನು ಅದಕ್ಕೆ ಸೊಲ್ಯೂಷನ್ ಏನು ಯೋಚನೆ ಮಾಡ್ತಾಯಿಲ್ಲ. ಅವ್ರ ಪಾಡ್ಗೆ ಅವ್ರು ಇದ್ದಾರೆ, ಕಾವೇರಿಲಿ ನೀರಿದೆ, ಹೆಂಗೋ ಸಪ್ಲೈ ಮಾಡ್ತಾರೆ. ಆಲ್ಟರ್ನೇಟಿವ್ ಸೊಲ್ಯೂಷನ್ಸ್ ಬಗ್ಗೆ ಏನು ಯೋಚನೆ ಮಾಡ್ತಾಯಿಲ್ಲ. ಇದೇ ಥರ ಆದರೆ ಇನ್ನು ಮುಂದೆ ಇನ್ನು ಎಷ್ಟು ವರ್ಷ ಇದೇ ಥರ ನಡೆಯುತ್ತೆ? ಅದು ಅಟ್ಲೀಸ್ಟ್ ಇದ್ರ ಬಗ್ಗೆ, ನೀರಿನ ಬೇಸಿಕ್ ನೆಸೆಸಿಟೀಸ್ ಬಗ್ಗೆ ಸ್ವಲ್ಪ ಸೀರಿಯಸ್ ಆಗಿ ಯೋಚನೆ ಮಾಡಿ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ನನಗನ್ಸುತ್ತೆ.
ಸರ್, ಇವಾಗ ನೀರಿನ ಬಗ್ಗೆ ನೀವು ಹೇಳಿದ್ರಿ. ನಾವು ಆ್ಯಕ್ಚುಲಿ ನೋಡೋದಾದರೆ ಬೆಂಗಳೂರಿನಲ್ಲಿ ಎಷ್ಟೋ ಪ್ಲಾನ್ಡ್ ಕನ್ಸ್ಟ್ರಕ್ಷನ್ಸ್ ನಡೀತಾ ಇಲ್ಲ. ನಾವು ಹದಿನೈದು ಫ್ಲೋರ್, ಇಪ್ಪತ್ತು ಫ್ಲೋರ್, ಮೂವತ್ತು ಫ್ಲೋರ್ ಬಿಲ್ಡಿಂಗ್ ಕಟ್ತೀವಿ, ಆದರೆ ಇರೋ ಮನೆಗಳಿಗೇ ಕುಡಿಯೋದಕ್ಕೆ ನೀರಿಲ್ಲ. ನಿಮ್ಗೇನು ಅನಿಸುತ್ತೆ, ನೀರಿನ ಪ್ರಾಬ್ಲಮ್ ಸಾಲ್ವ್ ಮಾಡೋದ್ರ ಜೊತೆ ಜೊತೆಗೆ ಈ ಕನ್ಸ್ಟ್ರಕ್ಷನ್ಸ್ ಮೇಲೂ ನಾವು ಒಂದು ಹದ್ದುಬಸ್ತು ಇಡಬೇಕು ಅಂತ ಅನ್ಸುತ್ತಾ, ಅಥವಾ ರಿಯಲ್ ಎಸ್ಟೇಟ್ ಇಂದನೇ ಬೆಂಗಳೂರಿಗೆ ಒಂದು ಬ್ರ್ಯಾಂಡ್ ಸಿಗುತ್ತೆ ಅಂತ ಅನ್ಸುತ್ತಾ? ನಿಮ್ಗೇನು ಅನ್ಸುತ್ತೆ?
ಅದೇ ನೀವು ಹೇಳ್ದಂಗೆ ಪ್ಲ್ಯಾನ್ ಇಲ್ಲ. ಅವರು ಹೆಂಗೆ ಬೇಕೋ ಹಂಗೆ ಅವ್ರ ಲಾಭಕ್ಕೆ ರಿಯಲ್ ಎಸ್ಟೇಟ್ ಮಾಡ್ತಾರೆ. ಆದ್ದರಿಂದ ಲೈಕ್ ಏನು ಪ್ರಾಬ್ ಸೊಲ್ಯೂಷನ್ ಇಲ್ದಿರೋ ಥರ ಪ್ರಾಬ್ಲಮ್ ಕ್ರಿಯೇಟ್ ಕ್ರಿಯೇಟ್ ಮಾಡ್ತಾಯಿದ್ದಾರೆ ಇವರು. ಈ ಜನ ಏನೋ ಒಂದು ಆಸೆ ಇಟ್ಕೊಂಡು ಮನೆ ತೊಗೊತಾರೆ, ಮತ್ತೊಂದು ತೊಗೊತಾರೆ. ಈಗ ಅವ್ರಿಗೆ ಕೊನೆಗೆ ಅವ್ರಿಗೆ ಪ್ರಾಬ್ಲಮ್ ಆಗೋ ಥರ ಮಾಡ್ತಾಯಿದ್ದಾರೆ ಜನ. ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಲೈಕ್ ಇವರು ರಾಜಕಾರಣಿಗಳು ಅವ್ರ ಬೆಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಮಾಡ್ತಾರೆ, ಕೊನೆಗೆ ಅವರೇ ಕೊನೆಗೆ ಸಫರ್ ಮಾಡ್ತಾರೆ ಇದರಿಂದ.
ಸರ್, ಹೋದ ಸರಿ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಗೆದ್ದಿದ್ರು. ಇಪ್ಪತ್ತ ಆರು ಸ್ಥಾನಗಳು ಅವ್ರ ಹತ್ರ ಇತ್ತು. ಕಳೆದ ಐದು ವರ್ಷದಲ್ಲಿ ಸ ರಾಜ್ಯಕ್ಕೆ ಸಾಕಷ್ಟು ಮಾಡಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ ಅಥವಾ ಏನಾದ್ರು ಕುಂದು ಕೊರತೆ ಇದೆಯಾ ಒಟ್ಟಾರೆಯಾಗಿ ಎಲ್ಲ ಇಪ್ಪತ್ತಾರು ಸಂಸದರನ್ನು ಸೇರಿಸಿ ಹೇಳೋದಾದರೆ?
ಅದೇ ಮೋದಿಯವರಿಂದ ಆಗಿದೆ. ಇಲ್ಲಿ ಲೋಕಲಲ್ಲಿ ಇಪ್ಪತ್ತಾರು ಸಂಸದರು ಪ್ರತಾಪ್ ಸಿಂಹ ಅವ್ರು ಮಾಡಿದರು. ಅವ್ರು ಅಟ್ಲೀಸ್ಟ್ ಹೇಳ್ಕೊತಾ ಇದ್ರು. ಇಲ್ಲಿ ಬೇರೆ ಸಂಸದರಿಗೆ ಅವ್ರು ಸಿಗೋದು ಇಲ್ಲ, ಹೇಳ್ಕೊಳೋದು ಇಲ್ಲ, ಆ ಥರ ಆಗಿದೆ. ಅಟ್ಲೀಸ್ಟ್ ಮಾತು ಕೆ ಒಳ್ಳೇದಕ್ಕೋ ಕೆಟ್ಟದಕ್ಕೋ ಆಡಬೇಕು ಅಂತ ಅನ್ಸುತ್ತೆ. ಸೈಲೆಂಟಾಗಿದ್ದರೆ ಅದರಿಂದ ಏನು ಉಪಯೋಗ ಇಲ್ಲ ಅಂತ ಅನ್ಸುತ್ತೆ ನನಗೆ. ಆ ಥರ ಸಿಸ್ಟಮ್ ಬರಬೇಕು, ನಾವು ಏನು ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋ ಸಿಸ್ಟಮ್ ಅಟ್ಲೀಸ್ಟ್ ಬರಬೇಕು. ಈಗ ಯಾರೂ ಕೇಳಲ್ಲ, ಯಾರೂ ಹೇಳಲ್ಲ, ಹಂಗೆ ಹೋಗ್ತಾ ಇದೆ ಅಂತ ನನಗನ್ಸುತ್ತೆ.
ಸರ್, ಆ ರೀತಿ ನಾವು ನೋಡೋದಾದರೆ ತುಂಬ ಆ್ಯಕ್ಟಿವ್ ಆಗಿದ್ದಂಥವ್ರು ಪ್ರತಾಪ್ ಸಿಂಹ ಅವರು. ಆದರೆ ಈ ಬಾರಿ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅದೇ ರಾಜಕೀಯ, ಅದ್ರ ಮಧ್ಯೆ ರಾಜಕೀಯದ ಮಧ್ಯೆ ಅವರು ಸಿಕ್ಕಾಕ್ಕೊಂಡು ಅವ್ರಿಗೆ ಸಿಕ್ಕಿಲ್ಲ ಅಂತ ಅಪ್ಡೇಟ್ಸ್ ಇರೋದಲ್ವ, ನಮಗೂ ಅಷ್ಟೇ ಗೊತ್ತಿದೆ.
ಸರ್, ಅದರ ಜೊತೆಗೆ ಇವಾಗ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಗಳು ಒಂದಷ್ಟು ಹೊಸ ಮುಖಗಳು ಬಂದಿದೆ. ನಿಮ್ಗೆ ಅವ್ರ ಬಗ್ಗೆ ಎಲ್ಲ ಏನು ಅನಿಸುತ್ತೆ?
ಹೊಸ ಮುಖಗಳಂದ್ರೆ ಯಾರು ಹೇಳಿ?
ಈ ಬಾರಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ರೂರಲಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಅವ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ? ನಿಮ್ಮ ಅವರಿಂದ ಏನು ನಿರೀಕ್ಷೆ ಇಟ್ಕೊತೀರಾ? ಅವ್ರ ಬ್ಯಾಕ್ಗ್ರೌಂಡ್ ಎಲ್ಲ ತುಂಬ ಚಿರಪರಿಚಿತರು ಅವರು ಬೆಂಗಳೂರಿನಲ್ಲಿ. ಅವ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಅವರು ಗೆದ್ದರೆ ಏನು ಮಾಡ್ಬೋದು ಅಥವಾ ಅವರಿಂದ ಏನು ನಿರೀಕ್ಷೆ ಇದೆ ನಿಮಗೆ?
ಅವರು ನಿಂತ್ಕೊಂಡಿರೋದು ಜ ಜನರಿಗೆ ತುಂಬ ಒಳ್ಳೆಯದು. ಆಮೇಲೆ ಅವ್ರು ಗೆದ್ದರೆ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ ಜನರಿಗೆ. ಅಂದರೆ ಅವರು ಲೈಕ್ ಮಿನಿಸ್ಟರು ಆಗ್ಬೋದು ಅವರು. ಯಾಕೆಂದರೆ ಅವರು ಈ ಹೆಲ್ತ್ ಫೀಲ್ಡಲ್ಲೇ ಇರೋದ್ರಿಂದ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ಅದು ಹೇಳೋದಕ್ಕೆ ಆಗಲ್ಲ, ಅಷ್ಟು ಎಕ್ಸ್ಪೆಕ್ಟೇಷನ್ ಇದೆ. ಜನರು ಗೆಲ್ಲಿಸ್ಲಿ ಅಂತ ನಾನು ಆಶಿಸ್ತೀನಿ.
ಸರ್, ಇವಾಗ ಇದೆಲ್ಲದ್ರ ಜೊತೆಗೆ ಉಡುಪಿ ಮತ್ತು ಕರಾವಳಿ ಬೆಲ್ಟ್ ಏನಿದೆ ಅಲ್ಲಿ ಬ್ರಿಜೇಶ್ ಚೌಟ ಅಂತ ನಿಂತಿದ್ದಾರೆ. ಅವ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ?
ಅವ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ಇವಾಗ ಸರ್, ಬೆಂಗಳೂರಿನಲ್ಲಿ ಕಳೆದ ಸತಿ ಸದಾನಂದ ಗೌಡರು ನಿಂತಿದ್ರು. ಈ ಬಾರಿ ಚೇಂಜ್ ಮಾಡಿ ಶೋಭಾ ಕರಂದ್ಲಾಜೆ ಅವರು ಬಂದಿದ್ದಾರೆ. ಅವ್ರನ್ನ ಅವರ ಕ್ಷೇತ್ರದಿಂದ ಜನರು ಗೋ ಬ್ಯಾಕ್ ಅಂತ ಮಾಡಿ ಕಳಿಸಿರೋವಂಥದ್ದು ಯಾಕೆ ಅಂತಂದರೆ ಅವರಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡಿಲ್ಲ, ಜನರ ನಿರೀಕ್ಷೆಯನ್ನು ಮುಟ್ಟಿಲ್ಲ ಅಂತ. ಇವಾಗ ಅವರು ಬೆಂಗಳೂರಿಗೆ ಬಂದರೆ ನಮ್ಮ ನಿರೀಕ್ಷೆಗಳನ್ನು ಮುಟ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ?
ಮೋಸ್ಟ್ಲಿ ಆಗ್ಬೋದು ಅನ್ಸುತ್ತೆ. ಇಲ್ಲಿ ಜನ ಕೇಳ್ತಾರೆ ಏನು ಮಾಡಿದಿರೋ ಬಿಟ್ಟಿದ್ದೀರೋ ಅಂದ್ಬಿಟ್ಟು, ಮಾಡ್ಬೋದೇನೋ ಅಂತ ಅನ್ಸುತ್ತೆ.
ಸರ್, ಇವಾಗ ಬಿ ಜೆ ಪಿಯವರು ಯೂಸ್ ಮಾಡುವಂಥ ಸ್ಟ್ರಾಟಜಿ ಮೋದಿ ಕರಿಷ್ಮಾಯಿಂದನೇ ಗೆಲ್ಲೋದು ಅಥವಾ ಮೋದಿ ಅಂತ ಹೇಳ್ಕೊಂಡೇ ಗೆಲ್ಲುವಂಥದ್ದು ಅಂತ ಮಾಡ್ತಾ ಇದ್ದಾರೆ. ಹೋದ ಸಲ ವಿಧಾನಸಭಾ ಚುನಾವಣೆಯಲ್ಲೂ ಮೋದಿ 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 ಅಂತಲೇ ಹೇಳಿದ್ರು. ಆದರೆ ತುಂಬ ಹೀನಾಯವಾದಂಥ ಪರಿಸ್ಥಿತಿಗೆ ಬಂದರು. ಈಗ ಈ ಬಾರಿ ಕೂಡ ಅದೇ ರೀತಿಯೇ ಇದೆ. ಸ್ಟೇಟ್ನಲ್ಲಿ ತೋರಿಸ್ಕೊಬೋದಾದಂಥ ಅಥವಾ ಕೆಲಸ ಮಾಡೋವಂಥವ್ರಿಗೆ ಟಿಕೆಟ್ ಕೊಟ್ಟೇ ಇಲ್ಲ. ಹೊಸ ಹೊಸ ಮುಖಗಳು ಬಂದಿದೆ. ನಿಮ್ಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ? ಮೋದಿ ಅವರಿಂದನೇ ಪ್ರತಿ ರಾಜ್ಯದವರು, ಪ್ರತಿ ಕ್ಷೇತ್ರದವರು ಅವರಿಂದನೇ ಎಕ್ಸ್ಪೆಕ್ಟ್ ಮಾಡಬೇಕು ಅಂತಂತಂದರೆ ಇವರೆಲ್ಲ ಯಾಕೆ ಬೇಕು?
ಅಂದರೆ ಈ ಜನ ಆಮೇಲೆ ನಮ್ಗೆ ನಮ್ಮ ಅಭಿಪ್ರಾಯ ಏನು ಏನಂದರೆ, ಮೋದಿಯವ್ರು ಬಂದರೆ ಕೆಲಸ ಆಗತ್ತೆ. ಇವರು ಮಾಡಿಲ್ಲ ಅಂತಂದರೂ ದೇಶಕ್ಕೆ ಕಂಪ್ಲೀಟಾಗಿ ಅವರು ಏನು ಕೆಲಸ ಮಾಡಬೇಕೋ ಅದನ್ನು ಮಾಡ್ತಾರೆ, ಒಂದು ನಂಬಿಕೆ ಇದೆ. ಆಮೇಲೆ ಎರಡು ಟರ್ಮಿಂದ ಮಾಡ್ತಾನೂ ಬಂದಿದ್ದಾರೆ. ರೋಡ್ಸ್ ಆಗಿರಲಿ, ಹೈವೇಗಳಾಗಿರಲಿ, ಆಮೇಲೆ ಎಲ್ಲ ಡಿಜಿಟಲೈಸ್ ಮಾಡೋದು, ಕರಪ್ಷನ್ನು, ತುಂಬ ವಿಷಯಗಳಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ. ಸೊ ಇವ್ರು ಮಾಡಿಲ್ಲ ಅಂದರೂ ಅವ್ರು ಮಾಡ್ತಾರೆ ಅನ್ನೋ ನಂಬಿಕೆಯಲ್ಲಿ ಜನ ವೋಟ್ ಮಾಡಬೇಕು ಅಂತ ಅನ್ಕೊತೀನಿ.
ಅಂದರೆ ಕ್ಷೇತ್ರದ ಅಭಿವೃದ್ಧಿಗಿಂತಲೂ ದೇಶದ ಅಭಿವೃದ್ಧಿಯನ್ನು ಗಮನದಲ್ಲಿಟ್ಕೊಂಡು ಈ ಬಾರಿ ಮೋದಿ ಅವ್ರಿಗೆ ವೋಟ್ ಹಾಕಬೇಕು ಅಂತ ನಿಮ್ಮ ಅಭಿಪ್ರಾಯನಾ?
ಹಾಂ, ದೇಶ ಅಭಿವೃದ್ಧಿ ಆದರೆ ರಾಜ್ಯನೂ ಅಭಿವೃದ್ಧಿ ಆಗೇ ಆಗುತ್ತೆ. ಅಂದರೆ ಅವರೇನು ಡಿಸ್ಕ್ರಿಮಿನೇಷನ್ ಅಂತೇನು ಮಾಡಲ್ಲ ಅಂತ ನಮ್ಮ ನಂಬಿಕೆ ಇದೆ. ಅವ್ರು ಮಾಡೋದು ಇಲ್ಲ. ಸೊ ದೇಶ ಅಭಿವೃದ್ಧಿ ಆಗ್ತಾ ಇದ್ದಂಗೆ ಇಲ್ಲೂ ಅಭಿವೃದ್ಧಿ ಆಗೇ ಆಗುತ್ತೆ ಅಂತ.
ಸರ್, ಕಾಂಗ್ರೆಸ್ನವರು ಕಳೆದ ಎರಡು ಮೂರು ತಿಂಗಳ ಹಿಂದೆ ನನ್ನ ತೆರಿಗೆ ನನ್ನ ಹಕ್ಕು ಅಂತ ಒಂದು ಅಭಿಯಾನ ಮಾಡಿದರು. ಕರ್ನಾಟಕ ಕೇಂದ್ರಕ್ಕೆ ಕಟ್ಟುವಂಥ ನೂರು ರೂಪಾಯಿ ತೆರಿಗೆಯಲ್ಲಿ ಬರೀ ಹದಿಮೂರು ರೂಪಾಯಿ ವಾಪಸ್ ರಾಜ್ಯಕ್ಕೆ ಬರುತ್ತೆ, ಇದು ಅನ್ಯಾಯ ಅಂತ ಹೇಳಿತ್ತು. ಜೊತೆಗೆ ಬರ ಪರಿಹಾರ ಕೊಟ್ಟಿರಲಿಲ್ಲ ಕೇಂದ್ರ ಸರ್ಕಾರ ಅಂತೆಲ್ಲ ಈ ರೀತಿ ವಿಷಯಗಳಿತ್ತು. ಮೊನ್ನೆ ಮೊನ್ನೆ ತಾನೇ ಸುಪ್ರೀಂ ಕೋರ್ಟ್ ಕೂಡ ಛೀಮಾರಿ ಹಾಕಿದೆ ಕ ಮತ್ತು ಕರ್ನಾಟಕಕ್ಕೆ ಕೊಡಬೇಕಾಗಿರುವಂಥ ಬರ ಪರಿಹಾರ ಕೊಡಿ ಅಂತ ನಿರ್ದೇಶ ಮಾಡಿದೆ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಮೋದಿ ಸರ್ಕಾರ ಅನ್ಯಾಯ ಮಾಡ್ತಿದೆ ಅಂತ ಅನ್ಸುತ್ತಾ ನಿಮಗೆ ಕರ್ನಾಟಕಕ್ಕೆ, ಅಥವಾ ಅವರು ಮಾಡಿರೋವಂಥದ್ದು ಕರ್ನಾಟಕಕ್ಕೆ ಏನು ಕೊಡುಗೆ ಏನು, ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ?
ಅಂದರೆ ಕರ್ನಾಟಕಕ್ಕೆ ಹದಿಮೂರು ರೂಪಾಯಿ ಬರ್ತಾ ಇದೆ ಅನ್ನೋದು ಎಲ್ಲರಿಗೂ ಬೇಜಾರಿರುತ್ತೆ. ಬಟ್ ಆ ಹದಿಮೂರು ರೂಪಾಯಿನ ಹೆಂಗೆ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ಪ್ರಶ್ನೆ ಯಾರೂ ಕೇಳ್ತಾ ಇಲ್ಲ. ಅಂದರೆ ಅಂದರೆ ಎಲ್ಲರೂ ರಾಜಕೀಯದವ್ರು ಅವ್ರು ನುಂಗೋದ್ರಲ್ಲೇ ಇರ್ತಾರೆ. ಹದಿಮೂರು ರೂಪಾಯಿ ಕೇಳಿದ್ರೆ ಮಾತ್ರ ಆಯಿತು, ಅವರು ಒಂದು ಎಲೆಕ್ಷನಿಂದ ಇನ್ನೊಂದು ಎಲೆಕ್ಷನ್ ಕೋಟ್ಯಾಧೀಶರಾಗಿರ್ತಾರೆ. ಬಟ್ ಹದಿಮೂರು ರೂಪಾಯಿ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಕೇಳ್ತಾರೆ. ಅಂದರೆ ಓವರಾಲ್ ಇಂಡಿಯಾ ಅಂತ ಅಭಿವೃದ್ಧಿ ಆಗಬೇಕು ಅಂತಂದರೆ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು, ಅಲ್ಲಿಂದ ಇಲ್ಲಿಗೆ ಬರಬೇಕು. ಅದ್ರೇನು ಪ್ರಾಬ್ಲಮ್ ಅಂತ ಹುಡ್ಕೊಂಡು ಇರೋಕೆ ಇರೋಕ್ಕಾಗಲ್ಲ ಅಂತ ನನಗನ್ಸುತ್ತೆ. ಆಮೇಲೆ ಬರ ಪರಿಹಾರದ್ದು ಅವ್ರು ಕೊಡ್ಬೇಕು, ಯಾಕಂದರೆ ತುಂಬ ಭೀಕರ ಬರಗಾಲ ಆಗಿದೆ ಈಗ, ರೈತರು ತುಂಬಾ ಕಷ್ಟಪಡ್ತಾ ಇದ್ದಾರೆ. ಬಂದರೆ ಒಳ್ಳೆಯದು ಅಂತ ಅನ್ಸುತ್ತೆ.
ಸರ್, ಜೊತೆಗೆ ಕಾಂಗ್ರೆಸ್ ಅವರು ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗ್ತಾ ಇದೆ, ನಾರ್ತ್ ವರ್ಸಸ್ ಸೌತ್ ಡಿವೈಡ್ ಮಾಡೋಕ್ಕೆ ಹೋಗಿದ್ರು, ಪ್ರತ್ಯೇಕ ದೇಶ ಮಾಡ್ತೀವಿ ಅಂತ ಹೇಳಿದರು, ಇದ್ರ ಬಗ್ಗೆ ಎಲ್ಲ ನಿಮ್ಗೇನು ಅನಿಸುತ್ತೆ?
ಅದೆಲ್ಲ ಇವರು ಇವ್ರು ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಮಾಡ್ತಾ ಇರೋ ಅದು ಅಂತ ನನಗನ್ಸುತ್ತೆ. ನಾರ್ತ್ ಸೌತ್ ಏನು ಡಿವಿಷನ್ ಅಂತ ಏನು ಅನ್ಸಲ್ಲ. ಇಲ್ಲಿ ಅಂದರೆ ಅವರಲ್ಲಿ ಅವರಲ್ಲಿ ಏನೋ ಒಂದು ಇರುತ್ತೆ, ಇಲ್ಲಿ ಏನೋ ಒಂದು, ಇಲ್ಲಿ ದುಡ್ಡು ಬರುತ್ತೆ ಅಂತಂದರೆ ಅವರು ಏನೋ ಒಂದು ಅವ್ರ ಕಡೆಯಿಂದ ಇದ್ದೇ ಇರುತ್ತೆ, ನಾರ್ತ್ ಇಂಡಿಯಾ ಕಡೆಯಿಂದನೂ ನನಗನ್ಸುತ್ತೆ.
ಸರ್, ನಿಮ್ಮ ಅಭಿಪ್ರಾಯ ಏನು? ಈ ಬಾರಿ ಕರ್ನಾಟಕದಲ್ಲಿ ಯಾರು ಹೆಚ್ಚು ಸ್ಥಾನಗಳನ್ನ ಪಡಿಬೋದು, ಎಷ್ಟು ನಂಬರು ಅಂತ ನಿಮ್ಗೆ ಅನಿಸುತ್ತೆ?
ನನಗನ್ಸೋ ಪ್ರಕಾರ ಲಾಸ್ಟ್ ಟೈಮ್ ಥರನೇ ಆಗ್ಬೋದೇನೋ ಅನಿಸುತ್ತೆ.
ಅಂದರೆ ಬಿ ಜೆ ಪಿ ಅವರು ಇಪ್ಪತ್ತೈದು ಇಪ್ಪತ್ತಾರು ಸ್ಥಾನಗಳನ್ನು ಗೆದ್ದಿದ್ರು, ಈ ಬಾರಿನೂ ಅಷ್ಟೇ ಗೆಲ್ಬೋದು ಅಂತ ನಿಮ್ಗೆ ಅನ್ಸುತ್ತಾ
ಮೋಸ್ಟ್ಲಿ ಹಂಗೆ ಆಗ್ಬೋದು. ವೋಟ್ ಪರ್ಸೆಂಟೇಜಲ್ಲಿ ಸ್ವಲ್ಪ ವೇರಿಯೇಷನ್ ಆಗ್ಬೋದು ಅನಿಸುತ್ತೆ. ಕಾಂಗ್ರೆಸ್ ಸ್ವಲ್ಪ ವೋಟ್ ಆಗ್ಬೋದು, ಏನಕ್ಕೆ ಅಂದರೆ ಗ್ಯಾರಂಟಿ ಅದು ಇದು ಅಂತ. ಬಟ್ ರಿಸಲ್ಟ್ ವೈಸ್ ಏನಷ್ಟು ಡಿಫ್ರೆನ್ಸ್ ಆಗಲ್ಲ ಅಂತ ಅನಿಸುತ್ತೆ. ಆಮೇಲೆ ಸಿ ಎನ್ ಮಂಜುನಾಥ್ ಅವ್ರು ಗೆಲ್ಲಬೇಕು, ಅದೊಂದು ನಮ್ಮ ಅಪೇಕ್ಷೆ.
ಸರ್? ಮತ್ತು ಇವಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ, ವಿಧಾನಸಭಾ ಎಲೆಕ್ಷನ್ ಗೆದ್ದ ಮೇಲೆ ರಾಜ್ಯದಲ್ಲಿ ಹಲವಾರು ಘಟನೆಗಳು ನಡೆದಿದೆ. ಪಾಕಿಸ್ತಾನ್ ಜಿಂದಾಬಾದ್ ಆಗಿರ್ಬೋದು, ಅಥವಾ ಲಾ ಆ್ಯಂಡ್ ಆರ್ಡರಲ್ಲಿ ಆಗಿರುವಂಥ ಸಮಸ್ಯೆಗಳಾಗಿರ್ಬೋದು, ಉಡುಪಿನಲ್ಲಿ ಟಾಯ್ಲೆಟಲ್ಲಿ ವಿಡಿಯೋ ಶೂಟ್ ಮಾಡಿದಾಗಿರ್ಬೋದು, ನೇಹಾ ಹಿರೇಮಠದ ಮೊನ್ನೆ ಲವ್ ಜಿಹಾದ್ ಆಗಿರ್ಬೋದು, ಈ ರೀತಿಯಾದಂಥ ಹಲವಾರು ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ನಿಮ್ಗೇನು ಅನ್ಸುತ್ತೆ ಇವು ಇವನ್ನೆಲ್ಲ ನೋಡಿದ್ರೆ?
ಅಂದರೆ ಕಾಂಗ್ರೆಸ್ ಗೌರ್ಮೆಂಟ್ ಬಂದಮೇಲೆ ಅವ್ರಿಗೆ ಆಡಿದ್ದೇ ಆಟ ಆಗಿದೆ ಅಂತ ಅನಿಸ್ತಾ ಇದೆ. ಯಾರು ಕೇಳೋಕ್ಕಿಲ್ಲ, ಹೇಳೋಕ್ಕಿಲ್ಲ, ನಮ್ಮದೇ ಎಲ್ಲ ಅನ್ನೋ ಥರ ಅವರು ಮಾಡಿದ್ದಾರೆ. ಈ ಲಾ ಆ್ಯಂಡ್ ಆರ್ಡರ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿಬಿಟ್ಟು,
ಮುಖೇಶ್ ಅವರ ಅಂಗಡಿನಲ್ಲಿ ಹನುಮಾನ್ ಚಾಲೀಸ ಹಾಕಿದ್ದಕ್ಕೆ ಚಿಕ್ಕಪೇಟೆನಲ್ಲಿ ಬಂದು ಹಲ್ಲೆ ಮಾಡಿದ್ರು.
ಅದೇ ಹೇಳಿಲ್ವಾ, ಅವ್ರು ಆಡಿದ್ದೇ ಆಟ ಅನ್ನೋ ಥರ, ನಾವು ಯಾರು ನಾವೇನು ಮಾಡಿದ್ರು ಯಾರು ಕೇಳೋರಿಲ್ಲ ಅನ್ನೋ ರೇಂಜಿಗೆ ಅವರು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದೇ ಈ ಥರ ಇದೇ ಆದರೆ ಜನ ಬುದ್ಧಿ ಲೈಕ್ ನೆಕ್ಸ್ಟ್ ಟೈಮ್ ತೋರಿಸ್ತಾರೆ ಅವ್ರಿಗೇನು ಏನಿದೆ ಅವ್ರಿಗೆ ಅಂತ.
ಹಂಗಂದರೆ ಸರ್, ಯಾವ ಯಾವ ವಿಷಯಗಳಲ್ಲಿ ರಾಜ್ಯ ಸರ್ಕಾರ ಸುಧಾರಣೆಯನ್ನು ತರಬೇಕು ಅಂತ ನಿಮ್ಗೆ ಅನ್ಸುತ್ತೆ? ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಸಲಹೆಗಳೇನು
ಅದೇ ಈಗ ಈಗ ಹೇಳಿದ್ರಲ್ಲ ನೀವೊಂದಿಷ್ಟು ಟಾಪಿಕ್ಸು, ಈ ಹನುಮಾನ್ ಚಾಲೀಸ ಓದಿದ್ದು, ಆಮೇಲೆ ಬೇರೆ ಬೇರೆ ಮೊನ್ನೆ ಒಂದು ಕೊಲೆ ಆಯಿತು. ಇದರಲ್ಲಿ ಅಟ್ಲೀಸ್ಟ್ ತುಂಬಾ ಚೇಂಜ್ ಆಗಬೇಕು. ಇವರು ಒಂದೇ ಒಂದು ಧರ್ಮಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ ಅಂತಂದರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಅಂದರೆ ಅವರು ವೋಟ್ಗೋಸ್ಕರ ಮಾಡ್ತಾರೆ, ಜನ ಕೊನೆಗೆ ಜನ ಅದರಿಂದ ಕಷ್ಟಪಡ್ತಾರೆ. ಅದನ್ನು ಅರ್ಥ ಮಾಡ್ಕೊಬೇಕು ಅಂತ ನನಗನ್ಸುತ್ತೆ.
ಸರ್? ಕೊನೆಯದಾಗಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಯಾರಾಗ್ಬೋದು?
ನರೇಂದ್ರ ಮೋದಿ ಅವರೇ ಆಗಬೇಕು, ಬೇರೆ ಆಪ್ಷನ್ನೇ ಇಲ್ಲ.
ಧನ್ಯವಾದ ಸರ್. ಈ ಬಾರಿಯ ಲೋಕಸಭಾ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿಗೆ ಸಮಸಮವಾದಂಥ ಬೆಂಬಲ ಕೂಡ ದೊರೆತು ಬಂದಿದೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ. ನಮ್ಮ ಸಮೀಕ್ಷೆಯ ಪ್ರಕಾರ ಜನ ಕಾಂಗ್ರೆಸ್ಸನ್ನು ಗ್ಯಾರಂಟಿಗಳಿಗೋಸ್ಕರ ಬೆಂಬಲಿಸಿದ್ರೆ ಬಿ ಜೆ ಪಿಯನ್ನು ಅಭಿವೃದ್ಧಿಗೋಸ್ಕರ ಬೆಂಬಲಿಸ್ತಾ ಇದ್ದಾರೆ. ಆದರೆ ಬಿ ಜೆ ಪಿ ಆಗಿರಲಿ ಕಾಂಗ್ರೆಸ್ ಆಗಿರಲಿ, ವಿಶ್ವಗುರು ಭಾರತ್ ಕಡೆಯಿಂದ ನಾವು ಮಾಡುವಂಥ ಆಗ್ರಹ ಇಷ್ಟೇ, ಇಪ್ಪತ್ತಾರನೇ ತಾರೀಕು ತಪ್ಪದೇ ನಿಮ್ಮ ಹಕ್ಕು ಮತದಾನ, ಇದನ್ನು ಚಲಾಯಿಸಿ ಅಂತ ಹೇಳ್ತಾ ವಿಶ್ವಗುರು ಭಾರತ್ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಿನಂತಿಸ್ಕೊತಾ ಇದ್ದೀನಿ. ಧನ್ಯವಾದ.